ಹರೇ ರಾಮ ಹರೇ ಕೃಷ್ಣ.
ಹಾಯ್ ಫ್ರೆಂಡ್ಸ್, ಎಂಚ ಮಾತಾ? ಸೊ ಇನಿ ಎಂಕಲ್ನ ಇಲ್ಲಡು ಮಾರ್ನಿಂಗ್ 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 ಎಂತ ಹೇಳುದು?
ಬೊಲ್ಚಾರ್.
ಹಾ, ಬೊಲ್ಚರೆ ಬೊಲ್ಚರೆ ಎಂಕಲ್ನ ಇಲ್ಲಡ್ ಕೆಲಸ ಸ್ಟಾರ್ಟ್ ಆಂಡ್. ಸೊ ಎಂಕಲ್ನ ಇಲ್ಲಗ್ ನಾಲ್ ಜನ ಬೈದೆರು ಎಂಕಲ್ನ ಕೆಲಸಗ್ ಪಂದ್. ಸೊ ಆರ್ ಇನಿ ಕೆಲಸ ಕೆಲಸ ಸ್ಟಾರ್ಟ್ ಮಲ್ದೇರು. ಎಂಕಲ್ನ ಮದಿಮೆದ ಗೌಜಿ ಗಮ್ಮತ್ ಸ್ಟಾರ್ಟ್ ಆಂಡತ್ತೆ. ಸೊ ಐತ ಪ್ರಿಪರೇಷನ್ಗ್ ಪ್ರಿಪರೇಷನ್ಗ್
ಪ್ರಿಪರೇಷನ್ಗೋಸ್ಕರ ಬೈದೇರು. ನಿಂಕೆಗ್ ಕುಡೋರೆ ಇನ್ವಿಟೇಷನ್ ಕಡ ಬರ್ಪೆ ಮೇ ನೈನ್ ಏರ್ಲ ಮಿಸ್ ಅಂತಂದ್ರೆ ಬಲ್ಲಿ ನಿಂಕೇನು ವನಸೆ ಮಿಸ್ ಆಗ.
ಒಬ್ಬ.
ಈತ ಪೂರ ಎಡ್ಡೆ ಗ್ರ್ಯಾಂಡ್ ಅನ್ನ ಕೊಂಜಿ ಸಾರ್ಥಕಾರಗ್ ಒಂಜಿ ಇರ್ನೂರು ಜನ ಆವಡು ಲಾಗ್ ಇರ್ತೆ.
ಅಂದ್ ಎಂಕಲ್ನ ಯೂಟ್ಯೂಬ್ ಫ್ರೆಂಡ್ಸೇ ಆವಡತ್ತೆ. ಹಾ, ಸೊ ಮಾತೆರ್ಲ ಎಂಕಲ್ನ ಮದಿಮೆಗ್ ಬರೋಡು. ಕುಡ ಕುಡೋರ ಎಂಕುಲು ಒಲೆ ತಂತುಲ್ಲೆ. ಸೊ
ತಂದಿಲ್ಲ, ಒಲೆ ತಂದಿಲ್ಲ. ಇತ್ತೆ ನನ್ನ ಏತ್ ಬ್ಯುಸಿ ಆತೆ ಪಂಡ ಪಾತೆರೆ ಟೈಮ್ ಇದ್ದಿ. ಆಹಾ, ನನ್ನ ಎರಡು ದಿನ ಬರ್ತೇನ ಅಮ್ಮಲ ಬರ್ಪೇರು.
ಅಂದ್ ಸೊ ಅಂಚ ಇಲ್ಲು ಪೂರ ಕ್ಲೀನ್ ಆವೊಡು ಇತ್ತೆ.
ನಾಲ್ ಜನ.
ಸೊ ಅಂಚ ಕೆ- ಬೇಲೆ ಆವಂತುಂಟು. ಸೊ ಎಂಚ ಎಂಚ ಬೇಲೆ ಆಂಡ್, ದಾದ ಮಾತ ಆಂಡ್ ಪಂದ್ ಈರ್ಲ ತೋಲಿ ಬಲೆ. ಸೊ ಅರೆಗ್ ಆರ್ನ ತಿಂಡಿ ಇತ್ತೆ ವಿಶು ಹೋಟೆಲ್ಗೆ ಪೋದು ಕಂತೇರು. ಸೊ ಅವು ತಿಂಡಿನ ಕೊರ್ರೆ ಉಂಡು. ಫಸ್ಟ್ ಎಂಕಲ್ನ ಗಾರ್ಡನ್ ತೂಲೆ. ಗಾರ್ಡನ್ ಗಾರ್ಡನ್ ಪೂರ ಕಸ ಪೂರ ಕ್ಲೀನ್ ಮಲ್ತೊಂದುಲ್ಲೆರ್. ಫೋಟೋ ಅಲ್ಲ, ವಿಡಿಯೋ. ಯೂಟ್ಯೂಬಲ್ಲಿ ಬರ್ತೀರಿ, ಯೂಟ್ಯೂಬಲ್ಲಿ ಬರ್ತೀರಿ. ಸೊ ಈ ತಾಂಡು ನನ್ನೆಲ್ಲ ಅರ್ಧ ವಾಸಿ ಬಾಕಿ ಉಂಡು. ಸಾವುಕಾರ್ರೆ, ಎಂಚ ಉಲ್ಲೆರ್?
ಯಾನೆ ಸಾವುಕಾರ.
ಈರತ್ತೆ ಬೇಲೆ ಪೂರ ಮಲ್ಪಾವನ?
ಅಂದೆ ನಿಕ್ ಮಲ್ಪರೆ ಕಾಪು ಜೊತೆ ಐಕ್ ಮಲ್ಪ ಒಂದೆಲೆ ದಾದ.
ಈರು ಪನ್ ಖಾಲಿ ಪಂತಿನ ಅತ್ತೆ ಯಾನೆ ಈರಿತ್ತೆ ಬತ್ತಿನತ್ತ. ಯಾನೆ ಪೂರ ಕೆಲ್ಸ ಪೂರ ಅರೆಗ್ ಅಂಚ ಮಲ್ಪೊಡು ಇಂಚ ಮಲ್ಪೊಡು ಪಂದ್ ಗೈಡೆನ್ಸ್ ಕೊರೊಂದುಲ್ಲೆ.
ಖಾಲಿ ರಿಯಾಕ್ಷನ್ ಮಾತ್ರ ಇಯ್ಯವು.
ಆರು ಕಾಲಿ ಇತ್ತೆ ಬತ್ತಿನ ಪೇಟೆಗೆ ಪೋತು.
ಒಂದು.
ಹ್ಮ್. ಒಂದು ರೂಮ್ ಕ್ಲೀನ್ ಆಂಡ್ ತಗರ್ಶಿಟ್ ರೂಮ್. ವಿಶು ಇತ್ತೆ ಪೇಟೆಗೆ ಪೋದು ಹೋಟೆಲ್ಡ್ ಪಾರ್ಸಲ್ ಕಂದೆರ್ ದಾದ ಕಂದೆರ್ ತೂಕ.
ದಾದ ಬನ್ಸ್ ಕಂದಿ.
ಎಂಕುಲ ತಿಕ್ಕು.
ನಿಕ್ ಎನ್ನ ಅವಲು ಜಿಲಾಬುಡಿ.
ಬನ್ಸ್.
ಕೊಡು.
ಒಂದು ರಡ್ಡ್ ಪೊಂಜ ಒಂದು ರಡ್ಡ್ ಪೊಂಜೋಲೆಗ್ ಕೊಡ್ಕ. ನಿಂಗೆ ತಿಂಡಿ ಮೇಲೆನಾ?
ಆಮೇಲೆ ಏನು ಮಾಡಲಿ ಕೊಡು. ಯಾನೇ ಮಲ್ಪುನ್ ಮಾತ.
ಅಂದ್ ಮಾತ ಬೇಲೆಲ್ಲ ಈರೆ.
ಅಂದ್ ಅವು ಖಾಲಿ ಡಾಬದ ತಿಂಡ್ರೆಗ್ ಮಾತ್ರ ಅವು ವೈಕ್ಲ ಪ್ರಯೋಜನ.
ಏರ್ ಹಾ.
ಇದೊಂದು ಒರ್ಸ್ಬೇಕಾಯ್ತು ದಾರಂದ, ಇದೊಂದು ಒರ್ಸ್ಬೇಕು ಚಂಡಿ ಬಟ್ಟೆಯಲ್ಲಿ ದಾರಂದ ಅಲ್ಲಿ ದೂರ. ನಾಡಿದ್ದು ಇದಕ್ಕೆ ಎಣ್ಣೆ ಕೊಡ್ಲಿಕ್ಕೆ ಉಂಟು, ಅದಕ್ಕೊಂದು ಒರ್ಸಿ ಬಿಡಿ ಇದನ್ನು. ಹ್ಮ್. ಒಂದು ಒಂದಲ್ಲ ಮದುವೆದನೆ ಪ್ರಿಪರೇಷನ್ ಅವೇ.
ಯಾನ್ ಪಂಡ ಆಂಡ್.
ಪಾರ್ಟ್ ಪಾರ್ಟ್ ಟೆನ್ ಒಂದು ಒಂದೇತು.
Part second.
Part second. ಓ ಎನ್ನ ತೋಟ ವೈಶುನಾಥ್.
ತೋಟ ತೂಲೆ ತೋಟ.
ವೈಶುನಾಥ್ ಎನ್ನ.
ತೋಟ ಪೂರ ಜನ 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 ಬಂತು.
ಒಂದು ಈತ ಬೆಲೆ ಪೆಂಡಿಂಗ್ ಉಂಡು ನನ್ನ.
ಮೇಲೆ ಫ್ಲೋರ್ ತೋರಿಸು.
ಹ?
ಮೇಲೆ ಫ್ಲೋರ್ ಎಲ್ಲ.
ಆಯ್ತು. ವನಸಾಂಡ್ ಮಧ್ಯಾಹ್ನದ ವನಸಾದ್ ಬೇಲೆ ಅಂದ್ ಬೇಲೆ ಕಂಟಿನ್ಯೂ ಆವಂತುಂಡು.
ಏ ಮೊಕಲ್ ನೊಟ್ಟೆ ಎಂಕುಲ್ಲ ವನಸ್ ಮಲ್ತೀನಿ. ಹಾ ಹಾ ಅಕಲ್ ನೊಟ್ಟೆ ಎಂಕುಲ್ಲ ವನಸ್ ಮಲ್ತೀನಿ.
ಹ್ಮ್
ಎಂತ ಅಕ್ಕಯ್ಯ ಎಂತ ಹೇಳಿ?
ಯಾರ
ನಾನು ನನ್ನ ಕರೆದ್ರೆ ಅನ್ಕೊಂಡು.
ಮೇಲಿನ ಫ್ಲೋರ್ ಫುಲ್ ಕ್ಲೀನ್ ಆಗಿ ಈಗ ಗ್ರೌಂಡ್ ಫ್ಲೋರ್.
ತುಳು ತುಳು
ಚೂಚೂರು ಕನ್ನಡ ಮಿಕ್ಸ್ ಇರ್ಲಿ.
ತುಳುವೇ ಸತ್ಯ ತುಳುವೆ.
ಅಯ್ಯೋ
ಮಿತ್ತದ ಫ್ಲೋರ್ ಪೂರ ಕ್ಲೀನ್ ಆದ್ ಇತ್ತೆ ತಿರ್ತದ ಫ್ಲೋರ್.
ಅಕ್ಕ ಬಾಲ್ ನಾನು ಕೂಡ ಹಾಕುತ್ತೆ.
ಮೊಕ್ಲಿಗೆ ದಾಲ ಬೇಲೆ ಇಜ್ಜಿ, ಅಂಚ ಫ್ರೀ ಇಟ್ಟು ಗೊಬ್ಬು ಅಂತುಳ್ಳೇರು.
ಅಭಿಷೇಕ್ ಶರ್ಮಾ
ಈ ಪ್ಯಾಟ್ ಕಮ್ಮಿನ್ಸ್
ఆయన ಪೂರ ವೈಡ್ ಸ್ವಿಂಗ್ ಸ್ವಿಂಗ್ ಅವು.
ಆರ್ಯ
ಆ ಯಾರಿಯೇ ಆರಿ ಆಕ್ಚುಲಿ ತೂಪಿನ್ ಒಂದು ಏರ್ ಮಾರೆ ಪೊಂಜೋವು ದಾಲ ಈ ಪೊಂಜೋವು ಎನ್ನ ಪೋಡಿಗೆನೆ ಇಜ್ಜಿ ಪೂರಕುಲ್ ಎನ್ನಂತುಂಡ ಪೋಡಿ ಬೇರೆ ಈ ಪೊಂಜೋದಾನೆ ಪೋಡಿಗೆ ದಂತ ಎದುರು ಎದುರು ಬತ್ತು ಒಚ್ಚುಂಡು.
ಅಂದ್ ಫಸ್ಟ್ ಟೈಮ್ ತೂಪಿನ ಏರುಂದು. ಆರ್ಯನಿಗೆ ಇವತ್ತು ಚುಚ್ಚಿದ್ರು. ಹಾ, ಇಂಜೆಕ್ಷನ್ ಕೊಟ್ರಾ? ಚುಚ್ಚು ಮದ್ದು ಕೊಟ್ರು.
ಪಾಪ ಎಕ್ಕರ್ ಡಲ್ ಏನಾತ ವರಿಯಾದ ಬರ್ತೆ ಏರಡಲ್ಲ ಮಿಂಗಲೆ ಅಂತಿತ್ತು.
ಇನಿ ಆರ್ಯಾಗ ಇಂಜೆಕ್ಷನ್ ಪಾಡ್ದಿನ ಡಾಕ್ಟರ್ ಬರ್ತದ.
ಅವಳ ಒಂಜತ್ತು ಎರಡು ಎರಡು ಇಡ್ಡಗಿ ಚಿಂಕ ಏ ಅಲ್ಲಿ ಮಾರ್ಕ್ ಉಂಡು ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇಂಚಿ ಸೈಡ್
ಹ್ಮ್ ಹ್ಮ್ ಅಂದ್ ಅಂದ್ ಅಂದ್
ಅಸಲು ಪಾಪ ಏ ಡಲ್ ಇತ್ತು.
Very nice, very nice.
ಹ್ಮ್
ರೂಮ್ ತುಲೆ ಏತ್ ಶೋಕಾಂಡ್. ಆಹಾ, ನೆಲ ಪೂರ ಹೊಳ ಹೊಳತ್ತೊಂತುಂಡು.
ಶೈನಿಂಗ್ ಆಯ್ತು.
ಹ್ಮ್ ಬೊಕ್ಕ ಕರ್ಟನ್ ಪೂರ ಅರ್ಪರೆ ಅರ್ಪರೆ ಅಲ್ಲ,
ಅದೇ.
ಅರ್ಧರೆ. ಹಾ, ಕರ್ಟನ್ ಪೂರ ಅರ್ಧರೆ ಪಾಡ್ದೆರ್. Clean and Shot put ಅತ್ತು, ಜಾವ್ಲಿಂಗ್.
shot put. ಇಂಚ ಇಂಚ ಮಲ್ತದ ಇಂಚ ದಕ್ಕುನ್ ಶಾರ್ಟ್ ಪುಟ್. ಬೊಕ ಜಾವ್ಲಿನ್ ಬಂದು ಯಾನವರ ಪಂಜೆನ ಆ ಅತ್ತಡ ಡಿಸ್ಕಸ್ ಅಂದ್ ಡಿಸ್ಕಸ್.
ಡಿಸ್ಕಸ್ ಥ್ರೋ ಅತ್ತು, ಜಾವ್ಲಿಂಗ್ ಥ್ರೋ. ಐಕ್ ಪ್ರಾಕ್ಟೀಸ್ ಮಲ್ತೊಂದುಲ್ಲ ಜಾವ್ಲಿಂಗ್ ಥ್ರೋ. ಹಾ, ಬೊಕ್ಕ ಮಿತ್ತ ತೂಲೆ, ಮಿತ್ತದ ಫ್ಲೋರ್ ಎಂಚಾಂಡ್ ಪಂದ್ ತೂಕ ಬಲೆ. ತೂಲೆ, ಪೂರ ಕ್ಲೀನ್ ಆಂಡ್. ಪೂರ ಕ್ಲೀನ್ ಆಂಡ್. ಒಂದು ತಗಡ್ ಶೀಟ್ ರೂಮ್. ವಾವ್, ಇತ್ತೆ ಸೂಪರ್ ಅಂಡ್. ಫುಲ್ ಗುಡಿಸಿ ಒರಸಿ ಫುಲ್ ಕ್ಲೀನ್ ಆಯಿತು. ಇತ್ತೆ ತೂಲೆ, ಒಂಜಿ ಒಂಜಿ ಬಲೆ ಕಸ ಸಮೇತ ಇಜ್ಜಿ. ಎಂಕಲ್ನ ಬಾಲ್ಕನಿ. ತಿರ್ತದ ತಿರ್ತದ ಚೂರು ಬೇಲೆ ಆವೊಂದುಂಡು, ಕಂಪ್ಲೀಟ್ ಆತಿಜ್ಜಿ. ಬಟ್ ಮಿತ್ತದ ಫ್ಲೋರ್ ಪೂರ ಕಂಪ್ಲೀಟ್ ಕಂಪ್ಲೀಟ್ ಆಂಡ್. ಈ ದಾದ ಮಲ್ತೊಂದುಲ್ಲ? ಐಸ್ ಕ್ಯೂಬ್ ಬಾಯಿಗ್ ಪಾಡ್ದ್ ಸರ್ಕಸ್ ಮಲ್ತೊಂದುಲ್ಲ. ಸೊ
ನಿಮಗೆ ಉಲ್ಲ.
ಮಲ್ತೊಂದುಲ್ಲೆ. ಹಾ, ಮುಲ್ಪ ಏತ್ ಶೋಕು ಗಾಳಿ ಬರೊಂತುಂಡು. ಒಂದು ವ್ಯೂ ತೂಲೆ.
ಅವು ಬರ್ಪುಜ್ಜಿ. ಹ್ಞೂ, ಪಿರ ಒನ್ಸ್ ಮೋರ್. ಅವತ್ತು ಆ್ಯಕ್ಚುಲಿ ಎಂಕುಲು ಪನ್ಪ ಗೌಡೆ ಗೌಡೆ ಪಂದ್ ಮಕ್ಕರ್ ಪೂರ ಮಲ್ಪುವ. ಬಟ್ ಅರೆಗೆ ಗೊತ್ತುಂಟು ಆರ್ನ ಬೇಲೆ ದಾದ ಪಂದ್, ಆರ್ನ ಏತ್ ಆರ್ ಸ್ಟ್ರಗಲ್ ಮಲ್ಪುವೆರ್. ಆತ್ ಡಿಫಿಕಲ್ಟ್ ಡಿಫಿಕಲ್ಟ್ ಎಂಕ್ಲೆಗ್ ಪೂರ ಆಪುಜಿ. ಅಂಚ ಮಾರ್ನಿಂಗ್ ಬೊಲ್ಚರೆ ಸ್ಟಾರ್ಟ್ ಮಲ್ತುದು ಈವ್ನಿಂಗ್ ಮುಟ್ಟ ಕಂಟಿನ್ಯೂಸ್ಲಿ ಕೆಲಸ ಮಲ್ಪರೆ ಎಂಕ್ಲೆಗ್ ಆಪುಜಿ. ಬಟ್ ಆರ್ ಉಂದು ದೊಂಬುಡು ತೋಟದ ತೋಟರ್ದು ತೋಟದ ಬೇಲೆ ಪೂರ ಮಲ್ಪುವೆರ್. ಆರ್ನ ಆರೆಗೆಲ್ಲ ಕಷ್ಟ ಉಪ್ಪುಂಡೆ ಆತ ಆರೆಗೆ. ಸೊ ಆರೆಗು ಉಪ್ಪುನ ನೀಟ್ನೆಸ್ ಎಂಕ್ಲೆಗೆಲ್ಲ ಆತ್ ಇಜ್ಜಿ. ಆರ್ ಆತ್ ಕಷ್ಟಪಡ್ತು ಬಲೆ ಕಸ ಗೆತ್ತದು, ನೆಲ ಪೂರ ಒಚ್ಚೆದ್ದು, ಕರೆಕ್ಟ್ ಅಲ್ಲ? ಒಚ್ಚಿದಲ್ಲ? ಹಾಂ ಹಾಂ ಒರೆಸದು ಪೂರ ಕ್ಲೀನ್ ಮಲ್ಪೇರು.
ಖಾಲಿ ಮಸ್ತ್ ಖಾಲಿ ಅಕ್ಕಿಗೆ ರಡ್ಡು ಪೊರ್ತದ ಉಪ್ಪು ಪಾಡಲಿ ಆತೆ ಬೆತ್ತದ ಪೂರ ಅಕ್ಕುಲೆ ಮಲ್ಪುವೆರ್ ನಮ್ಮ ಎಲ್ಲರೂ ಪೂರ ಕೆಲಸ.
ಅಂದ್ ಮಸ್ತ್ ಸ್ಟ್ರಾಂಗ್ ಉಪ್ಪುವೆರ್ ಆರ್.
ಯುಪಿದಕ್ಕೆ ಸ್ಟ್ರಾಂಗ್ ಇಪ್ಪಯ್ಯ.
ಅಂದ ಯುಪಿದಕ್ಲು ಸ್ಟ್ರಾಂಗ್ ಉಪ್ಪೇರ.
ನಿಂಕುಲು ಐಸ್ ಫ್ಯಾಕ್ಟ್ರಿ ಪೂರ ಪೋತು ತೂಲೆಗಾರ ಅಲ್ಲಿ ಐಸ್ ಪೂರ ಪತ್ತು ನಕಲು ಯುಪಿದಕುಲು.
ಅಂದ ಬೊಕ ಒಂಜಿ ಬೇಸರದ ಸಂಗತಿ ದಾದ ಪಂಡ, ಎಂಕಲ್ನ ಜಾಂಬುದ ಮರಟ್ ಉಂಡತ್ತ, ಕನ್ನಡಡ್ ಜಂಬು ನೇರಳೆ ಪನ್ಪೆರ್, ಐಟ್ ಮಸ್ತ್ ಮಸ್ತ್ ಪಂಡ ಒಂಜಿ ಆಜಿ ಜಂಬು ನೇರಳೆ ಆದಿತ್ತುಂಡು. ಅವು ಕೊಯ್ದು ಎಂಕುಲು ತಿಂತ. ಐತ ವೀಡಿಯೋ ಎಂಕುಲು ಮಲ್ತಿಜ್ಜಿ. ದಾದ ಪಂಡ ಅವು ಚೂರು ಮಸ್ತ್ ಮಸ್ತ್ ಪರ್ಂದ್ ಆತಿತ್ತುಂಡು. ಸೊ ಅಂಚ ಎಂಕುಲು ಗಡಿಬಿಡಿಟ್ ಎಂಕುಲು ತಿಂತ. ನೆಕ್ಸ್ಟ್ ಕುಡೊಂಜಿ ಒಂಜಿ ರಡ್ಡ್ ಮೂಜಿ ಇತ್ತುಂಡು ಐಟ್ ಮರಟ್ಟೆ. ಮರ ಪಂಡ ಮಸ್ತ್ ಮಲ್ಲ ಮರ ಅತ್ತ್, ಕಿನ್ಯ ಮರ. ಐಟ್ ಒಂಜಿ ರಡ್ಡ್ ಮೂಜಿ ಇತ್ತುಂಡು. ಐತ ವೀಡಿಯೋ ಮಲ್ಪುಗ ಪಂದ್ ಎಂದಿತ್ತ. ಬಟ್ ಎಂಕುಲು ಒಂಜಿ ಮೂಜಿ ನಾಲ್ ದಿವಸ ಕಳೀಂಡ್ ಬೊಕ್ಕ ತೂನಗ ಅವು ಐಟ್ ಫುಲ್ ಹಾಳಾದಿತ್ತುಂಡು. ಪಂಡ ಪೂರ ಪಕ್ಕಿಗಳು, ಹಕ್ಕಿ. ಏ ವಿನ್ನು, ವಿನೀಶ್, ಇಜ್ಜಿ. ಹಕ್ಕಿಗಳು ಬತ್ತದು ತಿಂತು ಪೋತುಂಡು, ತಿಂತು ತಿಂತು ಪೋಂಡು. ವಿನೀಶ್ ಅವೇ ಪಕ್ಕಿಲು ಬತ್ತದು ಪೂರ ತಿಂತು ಪೋಂಡು. ಸೊ ಎಂಕ್ಲೆಗ್ ದಾಲ ತಿಕ್ಕುದಿಜ್ಜಿ ಸೆಕೆಂಡ್ ಟ್ರಿಪ್ದ. ಅಂಚ ಮಸ್ತ್ ಟೇಸ್ಟ್ ಇತ್ತುಂಡು, ಫುಲ್ ರೆಡ್ ರೆಡ್ ಕಲರ್ದ ಜಾಂಬು. ಸೊ ನೆಕ್ಸ್ಟ್ ಕುಡೊಂಜಿ ಟೈಮ್ ಆಪುಂಡತ್ತೆ, ಅಪ್ಪಾಗ ಎಂಕುಲು ವೀಡಿಯೋ ಮಲ್ದು ಪಾಡ್ಗ. ಸೊ ಅಂಚ ಇನಿ ನನ್ನ ಪಂಡ್ರೆ ದಾಲ ಇಜ್ಜಿ.
ದಾಲ ಇಜ್ಜಿ ಪನ್ಲೆ ಏನ್ ಮೂಲ ಕಂಡಿದೆ ಅಂತ ಟಿವಿ ತೂವಂತಿಲ್ಲ ಅಂತೆ. ಈ ನಿಂಕುಲಂಜಿ ಒಲೆ ತುಂತುಲ್ಲಾರು ಏನ್ ಕಡೆ ಕಡೆಕ್ ಕಂಡಿದ ಟಿವಿ ತೂಪ್ನಲ ಕಾನ್ ಎನ್ನ ಇಲ್ಲಡಿ ಏನ್ ಕಲ್ಲೆನ ಲೆಕ್ಕ ಇಂಚ ಟಿವಿ ತೂಡು ದಾರ.
ಎಂಚ ಎಂಚ ತೂಡು?
ಕಲ್ಲೆನ ಲೆಕ್ಕ ಇಂಚ.
ಅಂಚಲ ಇಂಟ್ರೆಸ್ಟಿಂಗ್ ದಾದಾ ಉಂಟುಂಡು.
ಪಿಕ್ಚರ್ ಉಂಟು.
ಪಿಕ್ಚರ್ ಉಂಟುಂಡ. ಹಾ, ಈ ಟಿವಿ ತೂಲ. ಎಂಕುಲು ನನ್ನ ವಿಡಿಯೋನ ಎಂಡ್ ಮಲ್ತೊಂದುಲ್ಲ. ಸೊ ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. Bye bye. ಅಮ್ಮ ಬರ್ಪೇರು ಪಂಡ ಎಂಚ ಬೇಲೆ ಅವಂತುಂಡು ತೂಲೆ. ಯವ್ವ, ಜಟ್ಪಟ್ಟ ಅವಂತುಂಡು ಬೇಲೆ. ಅಮ್ಮ ಬರ್ರೆಗ್ ನನ್ನ ರಡ್ಡೇ ದಿನ ಉಪ್ಪುನ.